ಎಲ್ಲರಿಗೂ ನಮಸ್ಕಾರ. ನಾನು ಇವತ್ತು ಹೆಚ್ಚು ಪ್ರೋಟೀನ್ ಇರುವಂತಹ ಒಂದು ladoo recipe ಯನ್ನು ತೋರಿಸ್ತಾ ಇದ್ದೀನಿ. ಈ ladoo ಮಾಡಲಿಕ್ಕೆ ಎಣ್ಣೆ, ಬೆಣ್ಣೆ, ತುಪ್ಪ, ಸಕ್ಕರೆ, ಬೆಲ್ಲ ಏನೂ ಬೇಡ. ಹಾಗಿದ್ರೆ ಇದನ್ನು ಮಾಡೋದು ಹೇಗೆ ಅಂತ ನೋಡೋಣ. ಇಲ್ಲಿ ನೋಡಿ, ನಾನು ಅಗಸೆ ಬೀಜ ಒಂದೂವರೆ ಕಪ್ಪಷ್ಟು ತಗೊಂಡಿದ್ದೀನಿ. ಈ ಅಗಸೆ ಬೀಜ ನಾವು ಮಾರ್ಕೆಟ್ನಿಂದ ತಂದಾಗ ಒಂದು ಕಾಟನ್ ಬಟ್ಟೆ ಮೇಲೆ ಹಾಕಿ ಚೆನ್ನಾಗಿ ಒರೆಸಿ ತಗೊಳ್ಳಿ. ಯಾಕೆ ಪೌಡರ್ ಎಲ್ಲ ಹಾಕಿರ್ತಾರೆ, ಅದಕ್ಕೋಸ್ಕರ ಸ್ವಲ್ಪ ಒರೆಸಿ ತಗೋಬೇಕು. ಈಗ ಇದನ್ನು ಒಂದು ಪಾತ್ರೆಯಲ್ಲಿ ಹಾಕಿ ಚಟಪಟ ಅನ್ನುವರೆಗೂ ಹುರ್ಕೋಬೇಕು. ಚೆನ್ನಾಗಿ ಹುರ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಉರಿಯನ್ನು ಹೆಚ್ಚು ಮಾಡಲಿಕ್ಕೆ ಹೋಗಬೇಡಿ. ಸಣ್ಣ ಉರಿಯಲ್ಲಿನೇ ಇದನ್ನು ಹುರಿಬೇಕು. ಇವಾಗ ಇದು ಹುರಿದಾಗಿದೆ. ಇದನ್ನು ಒಂದು ಪ್ಲೇಟ್ನಲ್ಲಿ ತೆಗೆದಿಟ್ಕೋಬೇಕು. ಇಲ್ಲಿ ಕುಂಬಳಕಾಯಿ ಕಾಯಿ ಬೀಜ ಹಾಕ್ತಾ ಇದ್ದೀನಿ. ಇದನ್ನು ಹಾಕಿ ಸಣ್ಣ ಉರಿಯಲ್ಲಿನೇ ಹುರಿಬೇಕು. ನೀವು ಇದರಲ್ಲಿ ಬಾದಾಮ್, ಗೋಡಂಬಿ, ಪಿಸ್ತಾ ಯಾವ ಡ್ರೈ ಫ್ರೂಟ್ಸ್ ಬೇಕಾದ್ರೂ ಹಾಕಿ ಮಾಡ್ಕೋಬಹುದು. ನಾನು ಕಡಿಮೆ ಸಾಮಗ್ರಿಗಳನ್ನು ಬಳಸಿಕೊಂಡು ಇಲ್ಲಿ ಮಾಡೋದನ್ನು ನಿಮಗೆ ತೋರಿಸಿಕೊಡ್ತಾ ಇದ್ದೀನಿ. ಒಂದು ಬೌಲಷ್ಟು ಕಾಯಿ ತುರಿ ತೊಗೊಂಡಿದ್ದೀನಿ. ಇದು ಕೂಡ ಸಣ್ಣ ಉರಿಯಲ್ಲಿ ಚೆನ್ನಾಗಿ ಹುರಿಬೇಕು. ಚೆನ್ನಾಗಿ ಕೆಂಪಾಗುವವರೆಗೂ ಹುರ್ಕೋಬೇಕು ಇದನ್ನು. ಈ ladoo ನಮ್ಮ ಸ್ಕಿನ್ನಿಗೆ ತುಂಬಾ ಒಳ್ಳೆಯದು. ಈ ಚಳಿಗಾಲದಲ್ಲಿ ನಮ್ಮ ಸ್ಕಿನ್ ಎಲ್ಲ ಡ್ರೈ ಡ್ರೈ ಆಗುತ್ತೆ, ಅದಕ್ಕೆ ಇದು ತುಂಬಾ ಒಳ್ಳೆಯದು. ಚಳಿಗಾಲ ಅಲ್ಲದೆ ನಾವು ಪ್ರ ಬೇರೆ ಸೀಸನ್ನಲ್ಲಿಯೂ ಕೂಡ ಈ ಲಾಡುವನ್ನು ಮಾಡಿಕೊಂಡು ನಾವು ತಿನ್ನಬಹುದು. ಇದು ದೊಡ್ಡವರಿಂದ ಹಿಡಿದು ಚಿಕ್ಕವರಿಗೂ ಕೂಡ ಈ ಲಾಡುವನ್ನು ಕೊಡಬಹುದು. ಈಗ ನಾವೇನಿಲ್ಲಿ ಹುರ್ಕೊಂಡಿದ್ವಿ ಅಲ್ಲ, ಇದನ್ನು ಮಿಕ್ಸಿ ಜಾರ್ನಲ್ಲಿ ಹಾಕಿ ಇದು ಪೌಡ್ರ್ ಮಾಡ್ಕೋಬೇಕು.
ಈ ಅಗಸೆ ಬೀಜ ಮತ್ತು ಕುಂಬಳಕಾಯಿ ಬೀಜದ ಜೊತೆಗೆ ನಾನು ಕಾಯಿ ತುರಿಯನ್ನು ಕೂಡ ಇಲ್ಲಿ ಹಾಕಿ ಪೌಡರ್ ಮಾಡಿ ತೊಗೊಂಡಿದ್ದೀನಿ. ಇದು ಚೆನ್ನಾಗಿ ಪೌಡರ್ ಮಾಡ್ಕೋಬೇಕು.
ಈಗ ಅರ್ಧ ಪೌಡರನ್ನು ನಾನು ಈ ಪಾತ್ರೆಯಲ್ಲಿ ತೆಗಿತಾ ಇದ್ದೀನಿ. ನಾನಿಲ್ಲಿ ladoo ಮಾಡಲಿಕ್ಕೆ ಸಕ್ಕರೆ, ಬೆಲ್ಲ ಏನೂ ತಗೋತಾ ಇಲ್ಲ, ಖರ್ಜೂರ ತೊಗೊಂಡಿದ್ದೀನಿ. ಖರ್ಜೂರ ಒಳಗಿಂದ ಬೀಜ ಎಲ್ಲ ನಾವು ತೆಗೆದು ಕ್ಲೀನ್ ಮಾಡಿ ತಗೋಬೇಕು. ಈ ಖರ್ಜೂರವನ್ನು ಈ ಮಿಕ್ಸರ್ನಲ್ಲಿ ಹಾಕಿ ನಾವು ಸ್ವಲ್ಪ ಮಿಕ್ಸಿ ಮಾಡ್ಕೋಬೇಕು. ಈ ಪೌಡರ್ ಜೊತೆಗೆ ನಾವು ಮಿಕ್ಸಿ ಮಾಡ್ಕೊಳ್ಳೋಣ. ಕಾಲು ಕೆ ಜಿ ಅಗಸೆ ಬೀಜಕ್ಕೆ ನಾನು ಎರಡು ನೂರು ಗ್ರಾಮ್ನಷ್ಟು ಖರ್ಜೂರ ತೊಗೊಂಡಿದ್ದೀನಿ. ನೀವು ಬೇಕಿದ್ದರೆ ಹೆಚ್ಚು ಕೂಡ ತಗೋಬಹುದು.
ಪೌಡ್ರ್ ಜೊತೆಯಲ್ಲಿ ಹಾಕಿ ಇದನ್ನು ಮಿಕ್ಸಿ ಮಾಡ್ಕೋಬೇಕು. ಇವಾಗ ಇಲ್ಲಿ ನೋಡಿ, ಈ ರೀತಿ ಮಾಡಿ ತೊಗೊಂಡಿದ್ದೀನಿ. ಈ ರೀತಿಯಾಗಿ ನಾವು ಮಾಡ್ಕೋಬೇಕು. ನಮಗೆ ಉಂಡೆ ಕಟ್ಟಲಿಕ್ಕೆ ಬರಬೇಕು, ಆ ರೀತಿಯಾಗಿ ನಾವು ಪೌಡರನ್ನು ಮಿಕ್ಸರ್ನಲ್ಲಿ ಹಾಕಿ ನಾವು ಮಿಕ್ಸಿ ಮಾಡ್ಕೋಬೇಕು.
ಇದೇ ರೀತಿ ಇದು ಉಳಿದಿದ್ದನ್ನು ಕೂಡ ನಾವು ಮಿಕ್ಸರ್ನಲ್ಲಿ ಹಾಕಿ ಪೌಡರ್ ಮಾಡಿ ತಗೋಬೇಕು.
ಇಲ್ಲಿ ನಾಲ್ಕು ಏಲಕ್ಕಿ ನಾನು ಕುಟ್ಟಿ ಪುಡಿ ಮಾಡಿ ತಗೊಂಡಿದ್ದೀನಿ.
ಇದನ್ನು ಒಂದು ಮಿಕ್ಸಿಂಗ್ ಬೌಲ್ಗೆ ಹಾಕ್ತಾ ಇದ್ದೀನಿ. ಇದನ್ನು ಈಗ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು.
ಈಗ ಇದನ್ನು ನಿಮಗೆ ಬೇಕಾದ ಸೈಜ್ನಲ್ಲಿ ನೀವು ಉಂಡೆಯನ್ನು ಮಾಡ್ಕೋಬಹುದು. ಚಿಕ್ಕದು ಬೇಕಾದರೂ ಮಾಡ್ಕೋಬಹುದು, ದೊಡ್ಡದು ಬೇಕಾದರೂ ಮಾಡ್ಕೋಬಹುದು. ಇದು ನೀವು ದಿನಕ್ಕೆ ಎರಡು ಉಂಡೆ ತಿನ್ನೋದಾದರೆ ಚಿಕ್ಕ ಸೈಜ್ನಲ್ಲಿ ಮಾಡ್ಕೊಳ್ಳಿ, ದೊಡ್ಡದು ಒಂದೇ ಸಲ ತಿನ್ನೋದಾದರೆ ಸ್ವಲ್ಪ ದೊಡ್ಡ ಉಂಡೆಯನ್ನು ಮಾಡ್ಕೊಳ್ಳಿ.
ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ.
ಹಾಗೆಯೇ ಈ ರೆಸಿಪಿ ಹೇಗಿತ್ತು ಅಂತ ಕಮೆಂಟ್ ಕೂಡ ಮಾಡಿ. ಈ ಫ್ಲ್ಯಾಕ್ಸ್ ಸೀಡ್ಸ್ನ ನಾವು ತಿನ್ನೋದು ನಮ್ಮ ಆರೋಗ್ಯಕ್ಕೆ ತುಂಬ ಅಂದರೆ ತುಂಬಾ ಒಳ್ಳೆಯದು. ಈ ರೀತಿಯಾಗಿ ಲಾಡುನ ಮಾಡಿಕೊಂಡು ದಿನಕ್ಕೆ ಒಂದೊಂದು laddu ತಿಂದರೆ ನಮ್ಮ ಹೆಲ್ತನ್ನು ನಾವು ಚೆನ್ನಾಗಿ ಇಟ್ಕೋಬಹುದು. ಇವಾಗ ಇಲ್ಲಿ ನೋಡಿ, flax seeds laddu ಇಲ್ಲಿ ರೆಡಿಯಾಗಿದೆ.
ನಾವು ಈ laddu ಮಾಡಬೇಕಾದ್ರೆ ಎಣ್ಣೆ, ಬೆಣ್ಣೆ, ತುಪ್ಪ ಏನೂ ಹಾಕಲಿಲ್ಲ. ಆದರೂ ನೋಡಿ ಕೈಗೆ ಎಣ್ಣೆ ಎಣ್ಣೆ ಕಾಣಿಸ್ತಾ ಇದೆ ಇಲ್ಲಿ.
ಹಾಗಿದ್ರೆ ಇನ್ನೊಂದು ಆರೋಗ್ಯಕರವಾದ ರೆಸಿಪಿಯನ್ನು ತೊಗೊಂಡು ಬರ್ತೀನಿ. ಎಲ್ಲರಿಗೂ ಧನ್ಯವಾದಗಳು.